ಈ ಕಾಡಿನಲ್ಲೂ ಒಂದು ಅದ್ಭುತವಾದಂಥ ಮನಸ್ಸನ್ನು, ಆ ಬದುಕನ್ನು, ಆ ಬದುಕು ಹೀಗೇ ಇರಬೇಕು, ಅದು ಹೀಗಿಲ್ಲದೇ ಇದ್ದರೆ ಸಾಧ್ಯವೇ ಇಲ್ಲ. ಮನೆಯಿಂದ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ, ಮನಸ್ಸಿನಿಂದ ಮನೆಯನ್ನು ಅರ್ಥ ಮಾಡಿಕೊಳ್ಳುವ ಎರಡೂ ಸಾಧ್ಯತೆಯು ಏಕೀಭವಿಸಿದ್ದು ಮಳ್ಗಾಂವ್ಕರ್ ಮನೆ ಅಂತ ನಾನು ಕೇಳಲ್ಪಟ್ಟಿದ್ದೇನೆ.
ಮಾಳ್ಗಾಂವ್ಕರಿಗೆ ಅವರ ಅನ್ಯೋನ್ಯತೆ, ಈಗ ಇಲ್ಲಿ ಕಟ್ಟಿರೋ ಅವರು ಬಿಲ್ಡಿಂಗ್ಗಳನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ, ಯಾವ ಮರನೂ ಹಾಳು ಮಾಡದೆ ಮಧ್ಯ ಮಧ್ಯೆ ಇರೋ ಜಾಗದಲ್ಲೇ ಕಟ್ಟಿರುವಂಥದ್ದು. ರವಿ ಬೆಳಗೆರೆ ಅಂತ ಒಬ್ಬ ವ್ಯಕ್ತಿ ಸಾಹೇಬ್ರನ್ನ ನೋಡ್ಲಿಕ್ಕೆ ನಾಳೆ ಬೆಳಿಗ್ಗೆ ಬರ್ತಾ ಇದ್ದಾರೆ ಅಂತ ಅಂತಂದು ಇವ್ರು ಹೋಗಿ ಅವ್ರಿಗೆ ಹೇಳಿದ್ರು, ಯಾರು ಬಂದಿದ್ದಾನಲ್ಲ ಅವನಿಗೆ ಗೆಟ್ ಔಟ್ ಅಂತ ಹೇಳು ಅಂತ ಮಾಳ್ಗಾಂವ್ಕರ್ ಹೇಳಿದರು.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ನಾನು ದಾಂಡೇಲಿಯ ದಂಡಯಾತ್ರೆಯನ್ನು ನೀವು ನೋಡ್ತಾ ಇದ್ದೀರಿ, ಅದನ್ನು ಅತ್ಯಂತ ವಿಶದವಾಗಿ ನಿಮಗೆ ತೋರಿಸ್ತಾ ಇದ್ದೇನೆ. ಕಾಡುಮನೆಯ ಸುತ್ತಮುತ್ತಲಿನ ಮತ್ತು ಕಾಡುಮನೆಯ ಅಂತರಂಗವೇ ಇನ್ನೂ ನಮ್ಮದು ಮುಗಿದಿಲ್ಲ. ಅದರ ಮಧ್ಯೆ ನಾನು ನಿಮಗೆ ಒಂದು ಅಪರೂಪದ ಮನೆಯನ್ನು ತೋರಿಸ್ಬೇಕು. ಈ ಮನೆಯನ್ನು ಬೇರೆ ಬೇರೆ ಚಾನೆಲ್ನಲ್ಲಿ ನೀವು ನೋಡಿರ್ತೀರಿ. ನಾನೇನು ಮೊದಲಿಗ ಅಲ್ಲ, ಬಹುಶಃ ಕೊನೆಯ ಗಿರಾಕಿಯೋನ ನಾನು, ಗೊತ್ತಿಲ್ಲ. ಆದರೆ ಅವರೆಲ್ಲರೂ ತೋರಿಸಿದಕ್ಕಿಂತ ವಿಚ್ ವಿಶೇಷವಾಗಿ, ವಿಶಿಷ್ಟವಾಗಿ ಅದರ ಇಡೀ ಸಾಂಸ್ಕೃತಿಕ ಒಂದು ಅಂತರಂಗವನ್ನು ನಿಮಗೆ ತೆರೆದಿಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಯಾಕೆ ಅಂತಂದರೆ ಕನ್ನಡ, ಮರಾಠಿ, ಇಂಗ್ಲೀಷು ಈ ಮೂರು ಭಾಷೆಯ ಸಾಹಿತ್ಯ ಲೋಕದಲ್ಲಿ ಈ ಮನೆಯಲ್ಲಿ ಬದುಕಿದಂಥ ಇಬ್ಬರು ವ್ಯಕ್ತಿಗಳು ಬಹಳ ತನ್ನದೇ ಆದಂಥ ಬರಹ, ಬದುಕು, ಚಹರೆ ಇತ್ಯಾದಿಗಳನ್ನು ಇಟ್ಟುಕೊಂಡು ಮೇರು ಪರ್ವತವಾಗಿ ದಾಖಲಾದವರು. ಒಬ್ಬರು ಆರ್ಮಿಯ ಆಫೀಸರ್ ಆಗಿ ನಿವೃತ್ತಿ ಹೊಂದಿದ ನಂತರ ಎಪ್ಪತ್ತರ ದಶಕದಲ್ಲಿ ಬಂದು ಈ ಕಗ್ಗಾಡಿನ ಮಧ್ಯೆ ಈ ಮನೆಯನ್ನು ಕಟ್ಟಿದವರು. ಅದರ ಜೊತೆಗೆ ಅವರ ಮನಸ್ಸನ್ನೂ ಕಟ್ಕೊಂಡವರು ಮಾಳ್ಗಾಂವ್ಕರ್ ಅಂತ. ಮರಾಠಿ ಮತ್ತು ಇಂಗ್ಲಿಷ್ ಸಾಹಿತ್ಯದಲ್ಲಿ ಬಹಳ ದೊಡ್ಡ ಹೆಸರು. ಆದರೆ ಇವರು ಕೇವಲ ಸಾಹಿತ್ಯ ಅಥವಾ ಬರಹಗಾರ ಅಷ್ಟೇ ಆಗಿರಲಿಲ್ಲ, ಬಹಳ ದೊಡ್ಡ ಸಂಶೋಧಕ. ಕನ್ನಡದ ಭೈರಪ್ಪನವರ ಹಾಗೆ ಯಾವುದನ್ನೇ ಬರೆಯುವುದಿದ್ರೂ ಕೂಡ ಸ್ಥಳ ಸಂಶೋಧನೆಯನ್ನು ಮಾಡಿ ಬರೀತಾ ಇದ್ದಂಥವರು, ಬಹಳ ದೊಡ್ಡ ಮಟ್ಟದ ಲೇಖಕರು. ಅದೇ ರೀತಿಯ ಮಿಲಿಟರಿ ಶಿಸ್ತು, ಆ ಶಿಸ್ತನ್ನು ಮತ್ತು ಅವರ ಪತ್ನಿ ಏರ್ ಹೋಸ್ಟೆಸ್ ಆಗಿದ್ದಂಥವರು, ಬಹಳ ಅದ್ಭುತವಾದ ಪೇಂಟರು, ಕಲಾವಿದೆ. ಅವರಿಬ್ಬರು ಇಲ್ಲಿ ಅನನ್ಯವಾಗಿ, ಅನ್ಯೋನ್ಯವಾಗಿ, ಅದ್ಭುತವಾಗಿ ಬದುಕಿದ್ದಾರೆ. ಆ ಬದುಕಿನ ಕೆಲವು ಕತೆಗಳಿಗೆ ಕಿವಿಯಾದವರು, ಮನಸ್ಸಾದವರು, ಧ್ವನಿಯಾದವರು ನಮ್ಮ ಕಾಡು ಮನೆಯ ನರಸಿಂಹಭಟ್ರು.
ಅವರ ಕಾಲಾನಂತರ ಈ ಮನೆಯನ್ನು ತೆಗೆದುಕೊಂಡದ್ದು ಕೊಂಡವರು ನಮ್ಮ ರವಿ ಬೆಳಗೆರೆ, ಪತ್ರಿಕಾ ಕ್ಷೇತ್ರದ ದಿಗ್ಗಜ. ಅವರದೇ ಬದುಕು, ಅವರದೇ ಹವ್ಯಾಸ, ಅವರದೇ ಆದಂಥ ರೀತಿ ನೀತಿ. ರವಿ ಬೆಳಗೆರೆಯನ್ನು ಒಪ್ಪಿಕೊಳ್ಳಬಹುದು, ಒಪ್ಪಿಕೊಳ್ಳದೇ ಇರಬಹುದು. ಯಾಕೆಂತಂದರೆ ರವಿ ಬೆಳಗೆರೆಯವರಿಗೆ ದಶಮುಖಗಳಿದೆ. ಹಾಗಾಗಿ ಈ ಮನೆಯನ್ನು ಅವರು ಕೊಂಡುಕೊಂಡ ಕಥೆ ಏನು, ಆ ನಂತರ ಅವರು ಬದುಕಿದ್ದೇನು, ಈ ಮನೆಯ ಅಂತರಂಗ ಹೇಗಿದೆ, ಮತ್ತು ಅದನ್ನು ಸಾಹಿತ್ಯಿಕವಾಗಿ ಬರಹಗಾರರ ಮೂಲಕ, ಅವರ ಬದುಕಿನ ಮೂಲಕ, ಅವರ ಹವ್ಯಾಸದ ಮೂಲಕ, ಅವರದೇ ಆದಂಥ ಕಥನಗಳ ಮೂಲಕ ಈ ಮನೆಯನ್ನು ಅನಾವರಣಗೊಳಿಸಿದರೆ ಹೇಗೆ ಅಂತ ನನಗೆ ಒಂದು ಐಡಿಯಾ ಬಂದಾಗ ನಾನು ದಾಂಡೇಲಿಗೆ ಮತ್ತೆ ಹೊರಟೆ. ಅಲ್ಲಿ ನರಸಿಂಹಭಟ್ರ ಮೂಲಕ ಈ ಮನೆಯನ್ನು ನಿಮಗೆ ಅನಾವರಣಗೊಳಿಸುವ ಒಂದು ಸಾಂಸ್ಕೃತಿಕ ಕಥನವನ್ನು ನಿಮ್ಮೆದುರು ಒಂದು ಬಿಚ್ಚಿಡುವ ಒಂದು ಸಾಹಸವನ್ನು ಮಾಡಿದ್ದೇನೆ. ಬನ್ನಿ, ಬರ್ಬುಸಾದಲ್ಲಿರುವ ಜೋಯಿಡಾ ತಾಲೂಕಿನ ಈ ಅನನ್ಯವಾದ ಅಪರೂಪವಾದಂಥ ಮತ್ತು ಚರಿತ್ರೆಯಲ್ಲಿ ದಾಖಲಾಗಬಹುದ, ದಾಖಲಾಗಲೇಬೇಕಾದಂಥ ಈ ಮನೆ, ಮನಸ್ಸು, ಹೃದಯ, ಅದರ ಅಂತರಂಗ, ಅದರ ಕಥನ ಇವೆಲ್ಲವನ್ನ ಇಟ್ಕೊಂಡು ಮಾತಾಡಿದ್ದೇವೆ. ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ.
ನಾನು ಕಾಡು ಮನೆಗೆ ಹೋದೆ, ನೀವು ಸಿಗ್ತೀರಿ ಅಂತ.
ಹಾಂ, ಅಪರೂಪ ಇದೇನು ಅಚಾನಕ್?
ನನಗೆ ನೋಡಿ, ನಾನು ಮೊನ್ನೆ ಎಲ್ಲ ಸುಮಾರು ಕಡೆ ನೋಡಿದೆ ಮತ್ತು ಗಮನಿಸಿದೆ, ಬಟ್ ತುಂಬ ಕಾಲದಿಂದ ಕಾಡ್ತಾ ಇತ್ತು ನನಗೆ ಮಳಗಾಂವ್ಕರ್ ಮನೆ, ಮುಖ್ಯವಾಗಿ ಈಗ ರವಿ ಬೆಳಗೆರೆ ಮನೆ.
ಹಾಂ ಹಾಂ, ಏನದು? ಹೌದು ಹೌದು.
ಎರಡು ದಿಗ್ಗಜರು, ಕನ್ನಡದಲ್ಲೊಬ್ಬರು, ಮರಾಠಿಯಲ್ಲೊಬ್ಬರು, ಮರಾಠಿ ಮತ್ತು ಇಂಗ್ಲೀಷು.
ನಿಜ, ಅಂತಾರಾಷ್ಟ್ರೀಯ ಬರಹಗಾರ,
ಹೌದು, ಒಬ್ಬ ರಾಷ್ಟ್ರೀಯ ಅಥವಾ ರಾಜ್ಯ ಮಟ್ಟದಲ್ಲಿ ಅಥವಾ ಕನ್ನಡಿಗರ ಲೆವೆಲಲ್ಲಿ ಒಂದು ತನ್ನದೇ ಬರವಣಿಗೆ, ಮಾತು, ಕೃತಿ, ಬದುಕು, ಬದುಕಿನ ರಂಗು, ರಂಗಿನಾಟ ಇತ್ಯಾದಿಗಳ ಮೂಲಕವೇ ತನ್ನದೇ ಆದಂಥ ಒಂದು ವ್ಯಕ್ತಿತ್ವವನ್ನು, ಛಾಪನ್ನು ಮೂಡಿಸಿ ಹೋದವರು. ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು, ಇಷ್ಟ ಆಗ್ಬೋದು, ಅದು ಪ್ರಶ್ನೆ ಬೇರೆ, ಅವರವರ ಭಾವಕ್ಕೆ ಅವರವರ ಬಕುತಿಗೆ ರವಿ ಬೆಳಗೆರೆ ಅವರ ಬದುಕು. ಆದರೆ ಒಂದು ಸಾಹಸ, ಒಂದು ಹೋರಾಟ, ಮತ್ತು ತನ್ನದೇ ಆದಂಥ ಒಂದು ಬದುಕನ್ನು ಕಟ್ಕೊಳ್ಳುವ ದಿಕ್ಕಿನಲ್ಲಿ ಆ ಶ್ರಮ ಅಥವಾ ಆ ತಾದಾತ್ಮ್ಯತೆ, ಆ ಭಾಷೆ, ಆ ಒಂದು ಇಡೀ ಅಪ್ಪಿಕೊಂಡ್ರೆ ಇಡೀ ಜಗತ್ತೇ ನನ್ನದು ಅನ್ನುವಂಥ ಅಪ್ಪಿಕೊಳ್ಳುವ ಆ ಭಾವನಾತ್ಮಕವಾದಂಥ ಜಗತ್ತು, ಅದಕ್ಕೆ ಅದನ್ನು ಯಾರೂ ಪ್ರಶ್ನಿಸುವಾಗಿಲ್ಲ. ಅದು ಹಾಂ ಅದಕ್ಕೆ ತದ್ವಿರುದ್ಧವಾಗಿ ಶಿಸ್ತು, ಸಂಯಮ, ಒಂದು ಊಟದಿಂದ ಹಿಡಿದು, ನಡಿಗೆಯಿಂದ ಹಿಡಿದು, ಬದುಕಿಂದ ಹಿಡಿದು, ಮನೆಯಿಂದ ಹಿಡಿದು ಇದೆಲ್ಲವನ್ನ ನೋಡ್ತಾ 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 ಅವರ ಬ ಬರಹವನ್ನು ಗಮನಿಸ್ತಾ ಹೋದರೆ, ಒಬ್ಬ ಆರ್ಮಿ ಆಫೀಸರು ಎಪ್ಪತ್ತರ ದಶಕದಲ್ಲಿ ಈ ಕಾಡಿಗೆ ಬಂದು ಒಂದು ಮನೆಯನ್ನು ಕಟ್ಟಿ, ಮನಸ್ಸನ್ನು ಕಟ್ಟಿ, ಒಂದು ಮನೆ ಮತ್ತು ಮನಸ್ಸು, ಮನೆಯಿಂದ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ, ಮನಸ್ಸಿನಿಂದ ಮನೆಯನ್ನು ಅರ್ಥ ಮಾಡಿಕೊಳ್ಳುವ ಎರಡೂ ಸಾಧ್ಯತೆಯು ಏಕೀಭವಿಸಿದ್ದು ಮಳಗಾಂವ್ಕರ್ ಮನೆ ಅಂತ ನಾನು ಕೇಳಲ್ಪಟ್ಟಿದ್ದೇನೆ.
ಪ್ರಶ್ನಾತೀತ ಅದು ಖಂಡಿತವಾಗಿಯೂ.
ಹೌ
ಅಲ್ಲ, ನೀವು ಒಂಥರ ಯುದ್ಧಕ್ಕೆ ಬಂದವರ ಥರ ಗನ್ನ ಲೋಡ್ ಮಾಡ್ಕೊಂಡು ಬಂದಂಗೆ ಇದೆ. ಅಷ್ಟು ನಿಮಗೆ ಮಾಳಗಾಂವ್ಕರ್ ಬಗ್ಗೆ ಆಗಲಿ, ಬೆಳಗೆರೆ ಬಗ್ಗೆ ಆಗಲಿ, ಆ ಮಾತಾಡ್ಬೇಕಾದ್ರೆ ನಿಮ್ಮ ಉತ್ಸುಕತೆ ಇದೆಯಲ್ಲ, ಆ ಹುರುಪು ಇದೆಯಲ್ಲ, ಆ ಖುಷಿ ಇದೆಯಲ್ಲ, ಅದನ್ನು ನೋಡ್ತಾ ಇದ್ರೆ ನಂಗೆ ಖುಷಿ ಆಗುತ್ತೆ.
ನನಗೆ ಯಾಕೆಂದರೆ ನೋಡಿ, ಕಾಡಿನಲ್ಲಿ ರೆಸಾರ್ಟನ್ನು ತುಂಬ ಜನ ಕಟ್ತಾರೆ, ಆದರೆ ಕಾಡಿಗೆ ಪೂರಕವಾಗಿ ನಾಡಿನ ಜನರಿಗೂ ಇಷ್ಟ ಆಗುವ ಹಾಗೆ ಕಾಡನ್ನು ಪರಿಸರವನ್ನು ಉಳಿಸ್ಕೊಂಡು ಅದೇ ಅಂತಿಮ ಸತ್ಯ, ಅದರೊಟ್ಟಿಗೆ ನಾವು ಬದುಕಬೇಕು, ಅದಿದ್ರೆ ನಾವು, ಜೇನಿದ್ರೆ ಬದುಕು ಅನ್ನುವಂಥದ್ದನ್ನು ಕಟ್ಟದವ್ರು ನೀವು.
ಹಾಂ, ಹೌದು ಅಲ್ವಾ? ಹೌದು
ಹಾಗಾಗಿ ಇದೇ ಥರ ಈ ಕಾಡಿನಲ್ಲೂ ಒಂದು ಅದ್ಭುತವಾದಂಥ ಮನಸ್ಸನ್ನು, ಆ ಬದುಕನ್ನು, ಆ ಬದುಕು ಹೀಗೇ ಇರಬೇಕು, ಅದು ಹೀಗಿಲ್ಲದೇ ಇದ್ದರೆ ಸಾಧ್ಯವೇ ಇಲ್ಲ, ಅದು ನನ್ನ ಬದುಕಿನ ಚಹರೆ ಅಂತೆಲ್ಲ ನಾವು ಅಂದ್ಕೊಂಡದ್ದು. ನೀವು ಕಾಡಿನ ಮನೆಯಲ್ಲಿ ನನ್ನ ಹತ್ರ ಒಂದು ಸರಿ ಹೇಳಿದ್ರಿ, ಎಂಟೂವರೆ ಬಂದೆ ನಾನು, ಅವರು ಅಲ್ಲಿ ಒಳಗೆ ಕೂತಿದ್ರು, ಅವರು ಅವರ ಸಹಾಯಕರನ್ನು ಕರೆದು ಮೊದಲು ಅವನ ಗೇಟಿಂದ ಹೊರಗಡೆ ಹೋಗ್ಲಿಕ್ಕೆ ಹೇಳು ಅಂತ ಹೇಳಿದ ಘಟನೆ ನನಗೆ ಬಹಳ ಆಕರ್ಷಕವಾದದ್ದೇ ಈ ನಿಮ್ಮ ಮಾತು.
ಹೌದು ಹೌದು ಹೌದು, ಕರೆಕ್ಟ್, ಹೌದು. ಏನಿಲ್ಲ, ನಾನು ನೀವು ಮಾತಿಗೆ ಹೊರಟಿಂದ ಈ ಈ ಕ್ಷಣದ ವಿವರಣೆಯನ್ನು ನಿಮ್ಗೆ ಕೊಡಲೇಬೇಕು. ಹೇಗೆ ನನಗೆ ಈ ಬಂಗ್ಲೆ ಪರಿಚಯ ಇತ್ತು, ಮಾಳಗಾಂವ್ಕರ್ ಪರಿಚಯ ಆದ್ರು. ನಾನು ಮೊದಲು ಪತ್ರಿಕೋದ್ಯಮದಲ್ಲಿದ್ದೆ. ತುಂಬ ಜನ ಹೇಳ್ತಾಯಿದ್ರು ಜೋಯಿಡಾದಲ್ಲಿ ಒಬ್ಬರು ಭಾಳ ದೊಡ್ಡ ಬರಹಗಾರ ಇದ್ದಾರೆ, ಬರಹಗಾರ. ನನಗೆ ಗೊತ್ತಿಲ್ಲಾಗಿತ್ತು ಮನೋಹರ್ ಮಾಳಗಾಂವ್ಕರ್ ಅಂತ ಹೆಸರು ಕೂಡ ಗೊತ್ತಿಲ್ಲಾಗಿತ್ತು. ಯಾಕಂದ್ರೆ ನನಗೆ ಇಂಗ್ಲೀಷ್ನಲ್ಲಿ ನಾನು ಎಸ್ ಎಲ್ ಸಿಲಿ ಫೇಲ್ ಆದವನು, ಹಾಗಾಗಿ ಭಾಳ ಇಂಗ್ಲೀಷ್ ಓದ್ಲಿಕ್ಕೆ ಬರೋನಲ್ಲ ನಾನು.
ಹ್ಞೂ ಹ್ಞೂ
ಆದರೆ ಮಾಳಗಾಂವ್ಕರ್ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ಇತ್ತು. ಇಲ್ಲಿ ಬಂದ ಹಳ್ಳಿಯವ್ರ ಹತ್ರ ಕೇಳಿದ್ದೆ, ಮಾತಾಡಿದ್ದೆ ಜಗಲಪೇಟದಲ್ಲಿ. ಅವ್ರು ಹೇಳಿದರು, ಸಾಬ್ ಸಾಬ್ ಅಂತಿದ್ರು ಇವ್ರಿಗೆ, ಬಡ ಸಾಬ್, ದೊಡ್ಡ ಸಾಬ್ ಇವರು ಇದ್ದಾರೆ ಇಲ್ಲಿ ಇಲ್ಲಿ ಹಿಂಗೆ ಅಂತಂದ್ರು. ಸರಿ, ಇದನ್ನು ಒಮ್ಮೆ ಬೆಳಗೆರೆ ಅವರಿಗೆ ನಾನು ತುಂಬ ವರ್ಷದಿಂದ ಪರಿಚಯ, ಅವ್ರಿಗೆ ಒಂದು ಮಾತು ಹೇಳಿದ್ದೆ, ಇಲ್ಲಿ ಮನೋಹರ್ ಮಾಳಗಾಂವ್ಕರ್ ಅನ್ನೋರು ದೊಡ್ಡ ಬರಹಗಾರರಿದ್ದಾರೆ ಅಣ್ಣ ಅಂತ. ಏ ನರಸಿಂಹ ಅವರು ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಗೋವಾ ಇರ್ಬೋದು ಇಲ್ಲ ಮಹಾರಾಷ್ಟ್ರ ಇರ್ಬೋದು, ಕರೆಕ್ಟ್ ನೋಡ್ಕೊಂಡು ಹೇಳ್ಬಾ ಅಂತ. ಬೆಳಗೆರೆ ಕೂಡ ಹಾಗೆ, ಒಂದು ವಿಚಾರವನ್ನು ಅವ್ರಿಗೆ ಮನಸ್ಸಿಗೆ ಹೋಯ್ತು ಅಂತಾದರೆ ಆ ವಿಚಾರ ಕೊನೆ ಆಗುವವರೆಗೂ ಅವ್ರು ಬಿಡೋ ವ್ಯಕ್ತಿ ಅಲ್ಲೇ ಅಲ್ಲ. ಅದು ಬರವಣಿಗೆ ಇರ್ಬೋದು, ಅಥವಾ ಒಬ್ಬರ ಬಗ್ಗೆ ತಿಳ್ಕೊಳ್ಳುವಂಥದ್ದು ಇರ್ಬೋದು, ಅಥವಾ ಅವ್ರ ಸಾಧನೆ ವಿಚಾರದಲ್ಲಿ ಇರ್ಬೋದು. ಹಾಗೆ ನಾನು ಇವ್ರ ಬಗ್ಗೆ ತಿಳ್ಕೊಂಡು ಇಂಥವ್ರು ಹೌದು ಅಂತ ಹೇಳಿದಾಗ ಖಂಡಿತ ನನಗೆ ಹಾಗಾದ್ರೆ ನಂಗೆ ಅವ್ರಿಗೆ ಅಪಾಯಿಂಟ್ಮೆಂಟ್ ಕೊಡಿಸು, ನಾನು ಬೆಳಗೆರೆ ಬರ್ತಾ ಇದ್ದೇನೆ ಅಂತ ಹೇಳು ಅಂತ ಹೇಳಿದ್ರು. ನಾನು ರಾತ್ರಿ ಎಂಟು ಗಂಟೆ ಬಂದೆ. ಇದೇ ಮನೇಲಿ ಮಾಳಗಾಂವ್ಕರ್ ಊಟ ಮಾಡ್ತಾ ಇದ್ದರು. ಸರಿ, ಊಟ ಮಾಡ್ತಾ ಇದ್ದಾಗ ನಾನು ಇಲ್ಲಿ ನಿಂತೆ, ಇಲ್ಲಿ ಬಾಗಿಲು ಬಡಿದೆ, ಅವರು ಸಹಾಯಕರು ಬಂದರು. ರವಿ ಬೆಳಗೆರೆ ಅಂತ ಒಬ್ಬ ವ್ಯಕ್ತಿ ಸಾಹೇಬ್ರನ್ನ ನೋಡ್ಲಿಕ್ಕೆ ನಾಳೆ ಬೆಳಿಗ್ಗೆ ಬರ್ತಾ ಇದ್ದಾರೆ ಅಂತ ಅಂತಂದು ಇವ್ರು ಹೋಗಿ ಅವ್ರಿಗೆ ಹೇಳಿದ್ರು. ಯಾರು ಬಂದಿದ್ದಾನಲ್ಲ ಅವನಿಗೆ ಗೆಟ್ ಔಟ್ ಅಂತ ಹೇಳು ಅಂತ ಮಾಳಗಾಂವ್ಕರ್ ಹೇಳಿದರು. ಸಾಬ್ ಆಪ್ಕೋ ಗೇಟ್ ಸೆ ಬಹಾರ್ ಜಾನಕ್ಕೆ ಲಿಯೇ ಬೋಲಾಯ್ ಅಂತ ನಾನು ಇಲ್ಲಿಂದ ಅಲ್ಲಿವರೆಗೆ ಗೇಟ್ನವರೆಗೂ ಬಂದು ತಂದು ಬಿಟ್ಟು ಹೋದರು ಅವರು.
ಹಾಂ ಹಾಂ
ಯಾರು? ಅವ್ರ ಸಹಾಯಕರು. ಅದು ಮಾಳಗಾಂವ್ಕರ ಶಿಸ್ತು ಇದಾಗಿತ್ತು. ಆದರೆ ಅಲ್ಲಿನ ನಂತರದ ಬೆಳವಣಿಗೆ ಏನಿದೆಯಲ್ಲ ರವಿ ಬೆಳಗೆರೆ ಮತ್ತು ಮಾಳಗಾಂವ್ಕರ್ದು, ಏ ಎಷ್ಟು ಲೇಟಾಗಿ ಸಿಕ್ಕಿಯೋ ನೀನು ಅಂತ ಒಂದು ದಿವಸ ಮಾಳಗಾಂವ್ಕರ್ ನನ್ನ ಎದುರಿಗೆ ಬೆಳಗೆರೆ ಅವ್ರನ್ನ ಹೆಗಲ ಮೇಲೆ ಕೈ ಹಾಕೊಂಡು ಹೇಳೋ ದಿವಸವರೆಗೆ ಅವರ ಆತ್ಮೀಯತೆಗಳು ಬೆಳೆದು ಬಂದಂಥ ಜಾಗ ಈ ಮನೆ.
ಇದು ಹಾಂ ಹಾಂ ಈ ಮನೆ ಹೆಸರು.
ಇದರ ಹೆಸರು ಬರ್ಬೂಸ ಅಂತ ಮನೆ ಹೆಸರು.
ಹ್ಞೂ ಹ್ಞೂ ಅದರ ಮೀನಿಂಗ್ ಏನು?
ಬರ್ಬೂಸ ಅನ್ನೋದು ಯಾವುದೋ ಆಂಗ್ಲದೋ ಅಥವಾ ಫ್ರೆಂಚೋ ಯಾವುದೋ ಬೇರೆ ಶಬ್ದ ಇರಬೇಕು, ನನಗೂ ಕೂಡ ಅರ್ಥ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆದರೆ ಈ ಯಾರೇ ಕೇಳಿದ್ರು ನಿಮ್ಗೆ ಬರ್ಬೂಸ ಅಂದರೆ ಇದನ್ನು ಪರಿಚಯ ಮಾಡ್ತಾರೆ. ಮಾಳಗಾಂವ್ಕರ್ ತಮ್ಮ ಅಲ್ಲಿ ಏನು ನಾವು ಒಳಗಡೆ ಬರ್ಬೇಕಾದ್ರೆ ಒಂದು ಬ್ರಿಡ್ಜ್ ಬರುತ್ತೆ, ಆ ಬ್ರಿಡ್ಜ್ ಮೇಲೆ ಬರ್ಬೂಸ ಅಂತಲೇ ಹೆಸರು ಬರೆದಿದ್ದಾರೆ.
ಹ್ಞೂ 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 ಇಲ್ಲ, ಮನೆಗೆ ಹೋಗೋಣ.
ಸರ್ ಬನ್ನಿ ಮನೆಗೆ ಹೋಗೋಣ, ಒಳಗೆ ಹೋಗೋಣ.
ಅದರ ಮೊದಲು ನನಗೆ ಆಶ್ಚರ್ಯ ಆದದ್ದು, ನನಗೆ ನಿಮ್ಮ ಹತ್ರ ಮಾತಾಡುವ ಬಹಳ ಧಾವಂತದಲ್ಲಿಯೂ ಕೂಡ ಗಮನಿಸಿದ್ದು, ನಾನು ಹಳ್ಳಿಯಿಂದ ಬಂದಿರೋದ್ರಿಂದ ಹಲಸಿನ ಮರ ಬಹುತೇಕವಾಗಿ ಮನೆ ಹತ್ತಿರ ಇರ್ಲಿಕ್ಕೆ ಬಿಡುವುದಿಲ್ಲ.
ಹ್ಞೂ ಹಾಂ ಹೌದೌದು ಕರೆಕ್ಟ್.
ಒಂದು ಒಂದು ನೂರಡಿ, ಇನ್ನೂರಡಿ ಅಥವಾ ಐನೂರು ಅಡಿ ಇದ್ದರೂ ಅದನ್ನು ಕಡಿಸ್ತಾರೆ, ಯಾಕೆಂದರೆ ಅದ್ರ ಬೇರು ಒಳಗೆ ಹೋಗ್ತದೆ ಅಂತ.
ಹ್ಞೂ ಹೌದು ಹೌದು ಕರೆಕ್ಟ್,
ಇದು ನೀವು ನೀವು ಹಿಂದೊಮ್ಮೆ ಹೇಳಿದ ನೆನಪು ನನಗಾಗ್ತಾ ಇದೆ. ವಾಸ್ತು ಪ್ರಕಾರ ಅತ್ಯಂತ ಶುದ್ಧ ವಾಸ್ತುವನ್ನು ಇಟ್ಕೊಂಡು ಕಟ್ಟಿದ ಮನೆ ಇದು ಅಂತ.
ನಿಜವಾಗ್ಲೂ ಹೌದು,
ಇವತ್ತಿನ ಇಂಜಿನಿಯರಿಂಗ್ ಯಾರಾದರೂ ಒಬ್ಬ ವಿದ್ಯಾರ್ಥಿಯೋ ಅಥವಾ ಸ್ಕಿಲ್ಡೋ ಅಥವಾ ಅವನು ಮಹಾಮೇಧಾವಿಯೋ ಬಂದರೂ ಕೂಡ ಅವನು ಇದನ್ನು ಅಧ್ಯಯನ ಮಾಡುವಾಗಿದೆ ಅಂತ.
ನಿಜವಾಗ್ಲೂ ಇದೆ.
ಹಾಗಿದ್ದಾಗ ಇದು ಇದು ಏನಿದು?
ಇದು ಏನಿಲ್ಲ, ಇದನ್ನು ಒಂದು ವಾಸ್ತು ಅಂತಲೇ ತಿಳ್ಕೊಳ್ಳಿ.
ಹಾಂ,
ನಾವೆಲ್ಲ ಒಂದು ಮರ ಇದ್ರೆ ಕಡಿದು ಬಿಡ್ತೀವಿ.
ಹೌದು
ಮಾಳ್ಗಾಂವ್ಕರಿಗೆ ಈ ಕಾಡಿನ ಮೇಲೆ, ಈ ನಿಸರ್ಗದ ಮೇಲೆ ಅಥವಾ ಈ ಮರಗಳ ಮೇಲೆ ಎಷ್ಟು ಪ್ರೀತಿ ಇತ್ತು ಅನ್ನೋದಕ್ಕೆ ಈ ಮರನೇ ಸಾಕ್ಷಿ. ಯಾಕಂದರೆ ಈ ಮನೆ ಕಟ್ಟೋಕ್ಕಿಂತ ಮೊದಲೇ ಇರುವಂಥ ಮರ ಅದು.
ಹೌದು,
ಅವ್ರು ಕಡಿಲಿಲ್ಲ ಅದನ್ನು, ಅವ್ರು ಹಾಗೆ ಇಟ್ಟು ಈ ಮನೆಯನ್ನು ಕಟ್ಟಿದ್ದಾರೆ.
ಬಹುಶಃ ಆವಾಗ ಗಿಡ ಇದು.
ಗಿಡ ಆವಾಗ ಒಂದೊಂದು ಚಿಕ್ಕ ಗಿಡ ಇರ್ಬೋದು, ಇವತ್ತು ಮರ ಆಗಿದೆ.
ಹಾಂ, ಹೌದು.
ಹಾಗಾಗಿ ನಾವು ಬಹುಶಃ ಎಲ್ಲರೂ ನೋಡಿ ಫೌಂಡೇಶನ್ ಒಡೆದು ಹೋಗಬೇಕಾಗಿತ್ತು, ಮನೆಗೆ ಎಲ್ಲೋ ಕ್ರ್ಯಾಕ್ ಬರಬೇಕಾಗಿತ್ತು, ಏನೂ ಆಗಿಲ್ಲ. ಆದರೆ ಮಾಳ್ಗಾಂವ್ಕರಿಗೆ ಅವರ ಅನ್ಯೋನ್ಯತೆ, ಈಗ ಇಲ್ಲಿ ಕಟ್ಟಿರೋರು ಬಿಲ್ಡಿಂಗ್ಗಳನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ, ಯಾವ ಮರನೂ ಹಾಳು ಮಾಡದೆ ಮಧ್ಯ ಮಧ್ಯೆ ಇರೋ ಜಾಗದಲ್ಲೇ ಕಟ್ಟಿರುವಂಥದ್ದು. ಸರ್ ಬರೀ ಹೊರಗಡೆ ಯಾಕೆ ಮಾತಾಡೋದು, ಬನ್ನಿ ಒಳಗೆ ಬನ್ನಿ.
ಬನ್ನಿ ಒಳಗೆ ಹೋಗೋಣ.
ನೀವು ಶೂ ಅಂತ ತೆಗೆದ್ರೆ
ತೆಗೆತೆ ತೆಗಿತೇನೆ. ಈ ಮನೆ ಮತ್ತು ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾಗ ಶೂ ಏನೋ ಇಡೀ ಬಟ್ಟೆ ಬಿಚ್ಚು ನಮಸ್ಕಾರ ಮಾಡಿ ಹೋಗುವ ಅಂತ ಅನಿಸ್ತದೆ.
ಅಲ್ಲ, ದೊಡ್ಡ ದೇವ, ದೊಡ್ಡ ಒಂದು ಅಕ್ಷರ ದೇಗುಲ ಇದು.
ಹೌದು
ಇಬ್ಬರು ಅತಿ ದೊಡ್ಡ ದಿಗ್ಗಜರು ಉಳಿದು ಹೋದಂಥ ಮನೆ, ಬರೆದು ಹೋದಂಥ ಮನೆ ಇದು.
ಹೌದು, ಎಷ್ಟು ಚಂದ ಇದೆ ಅಲ್ಲ.
ಹೌದು.